ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತದ 2ನೇ ಅತಿ ಉದ್ದದ ತೂಗು ಸೇತುವೆ ಲೋಕಾರ್ಪಣೆ, ಸಿಗಂದೂರಿಗೆ ಸೇತುಬಂಧ. ಬ್ರಹ್ಮೋಸ್ ಕ್ಷಿಪಣಿಗೆ 15 ದೇಶಗಳಿಂದ ಬೇಡಿಕೆ, ರಾಜನಾಥ್ ಸಿಂಗ್. ಕೈ ಬರಹದ ಭೂ ದಾಖಲೆಗೆ ಕೊಕ್, ಡಿಜಿಟಲ್ ರೂಪದಲ್ಲಿ ನೀಡುವ ವ್ಯವಸ್ಥೆ ಜಾರಿ, ದೃಢೀಕೃತ ನಕಲು ಪ್ರತಿಯೂ ಸಿಗಲ್ಲ, 7 ದಿನದೊಳಗೆ ಲಭ್ಯ. ಶುಕ್ಲ ಮರುಪ್ರಯಾಣ ಆರಂಭ, ISSನಿಂದ ಬೇರ್ಪಟ್ಟ ಡ್ರ್ಯಾಗನ್ ಬಾಹ್ಯಾಕಾಶ ಕೋಶ. ಇಂದಿನಿಂದ ಜಪಾನ್ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿ, ಸಾತ್ವಿಕ್ ಚಿರಾಗ್, ಸಿಂಧು ಮೇಲೆ ಲಕ್ಷ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ನ್ಯಾಯಮೂರ್ತಿ ವಿಭು ನೇಮಕ. ಆಟೋ ಪ್ರಯಾಣ ದರ ಪ್ರತಿ ಕಿಲೋಮೀಟರ್ಗೆ 3 ರೂಪಾಯಿ ಹೆಚ್ಚಳ, ಕನಿಷ್ಠ ದರ 30 ರೂಪಾಯಿ ಇದ್ದಿದ್ದು ರೂಪಾಯಿ 36ಕ್ಕೆ ಏರಿಕೆ, ಆಗಸ್ಟ್ 1ರಿಂದ ಜಾರಿ. ಬೆಂಗಳೂರು ಸಂಚಾರ ದಟ್ಟಣೆಯ ನಿಯಂತ್ರಣಕ್ಕೆ ವಿನೂತನ ತಂತ್ರಗಾರಿಕೆ, ಆಟೋಮೆಟಿಕ್ ಟ್ರಾಫಿಕ್ ಸಿಗ್ನಲ್ ಬದಲಾಗಿ ಮ್ಯಾನ್ಯುವಲ್ಗೆ ಆದ್ಯತೆ. ಚಂದನವನದ ಅಭಿನಯ ಸರಸ್ವತಿ ಬಿ ಸರೋಜಾದೇವಿ ನಿಧನ, ಇಂದು ಚನ್ನಪಟ್ಟಣದ ಕಣ್ವ ಡ್ಯಾಂ ಬಳಿ ಹಿರಿಯ ನಟಿ ಅಂತ್ಯಕ್ರಿಯೆ. ಅಂತಾರಾಷ್ಟ್ರೀಯ 17 ಸ್ನೂಕರ್ ಚಾಂಪಿಯನ್ಶಿಪ್, 5 ಭಾರತೀಯರು ಆಯ್ಕೆ.